Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ದಿನ ನಾನು ರಾತ್ರಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಕಷ್ಟಿ. ನನಗೆ ಈಗ ಕೆಲವೆಲ್ಲ ಐಟಮನ್ನು ಪ್ರಿಪೇರ್ ಮಾಡೋದಕ್ಕಿದೆ. ಒಂದಂದರೆ ದೇವರಿಗೆ ಪ್ರಸಾದ ಆಗಬೇಕು, ಹಾಗೆ ಮತ್ತೆ ನನಗೆ ಊಟಕ್ಕೆ ಕೂಡ ರೆಡಿ ಮಾಡ್ಕೋಬೇಕು. ಊಟಕ್ಕೆ ನಾನು ಸಾರು, ಅನ್ನ, ಪಲ್ಯ ಹೀಗೆಲ್ಲ ಮಾಡೋದಕ್ಕಿಂತ ಒಂದೇ ಐಟಮನ್ನು ಸುಲಭದಲ್ಲಿ ಮಾಡುವ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕಾಗಿ ನಾನು pulao ಮಾಡ್ತಾ ಇದ್ದೀನಿ, veg pulao. ಹಾಗೆ ದೇವರಿಗೆ ಪ್ರಸಾದ ಅಂತ ನಾನು ಶೀರಾ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶೀರಾದ ರೆಸಿಪಿನ ನಾನು ಸಪ್ರೇಟಾಗಿ ಹಾಕ್ತೀನಿ, ಬಟ್ ಪಲಾವನ್ನು ಇಲ್ಲಿ ನಾನು ಹೇಗೆ ಎಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ. ಮೊದಲಿಗೆ ನಾವು pulao ಮಾಡೋದಕ್ಕೆ ಬೇಕಾಗಿರೋ ಗ್ರೀನ್ ಮಸಾಲಾನ ರೆಡಿ ಮಾಡ್ಕೊಳ್ಳುವ. ಅದಕ್ಕಾಗಿ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ದೊಡ್ಡ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ. ಒಂದು ವೇಳೆ ನಿಮ್ಮ ಹತ್ರ ಪುದೀನ ಸೊಪ್ಪು ಇದ್ದರೆ ಅದನ್ನು ಕೂಡ ಸ್ವಲ್ಪ ಹಾಕೋಬೋದು. ಇದಕ್ಕೆ ನಾನೀಗ ಹಾಕೋತಾ ಇದ್ದೀನಿ ಎಂಟರಿಂದ ಒಂಬತ್ತು ಎಸಳಿನಷ್ಟು ಬೆಳ್ಳುಳ್ಳಿ, ಎರಡು ಮೀಡಿಯಂ ಸೈಜ್ನ ಈರುಳ್ಳಿನ ನಾನು ರಫ್ಲಿ ಚಾಪ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ, ಎರಡು ಹಸಿಮೆಣಸನ್ನ ರಫ್ಲಿ ಚಾಪ್ ಮಾಡಿಬಿಟ್ಟು ಹಾಕೋತೀನಿ, ಎರಡು ಟೊಮ್ಯಾಟೊ ಹಾಗೆ ಅರ್ಧ ಇಂಚಿನಷ್ಟು ಶುಂಠಿನ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇವೆಲ್ಲನ ಈಗ ನಾನು ಚೆನ್ನಾಗಿ ಪೇಸ್ಟ್ಗೆ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಇದು ಚೆನ್ನಾಗಿ ಗ್ರೈಂಡ್ ಆಗಿದೆ. ಇಷ್ಟು ಗ್ರೈಂಡ್ ಆದರೆ ಸಾಕು. ಈಗ ನಾನು ಒಂದು ಕುಕ್ಕರ್ಗೆ ನಾಲ್ಕರಿಂದ ಐದು ಟೀ ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್ನ ಹಾಕೋತಾ ಇದ್ದೀನಿ. ಕೊಕೊನಟ್ ಆಯಿಲ್ ಬಿಸಿ ಆದ ಕೂಡಲೇ ಇದಕ್ಕೆ ನಾನು ಎರಡು ತೇಜ್ ಪತ್ತ, ಒಂದು ಇಂಚಿನಷ್ಟು ಚಕ್ಕೆ, ಒಂದು ಜಾವಿತ್ರಿ ಹೂವು, ಹಾಗೆ ಸ್ವಲ್ಪ ಗರಂ ಮಸಾಲ, ಅಂದರೆ ಇದರಲ್ಲಿ ಏಲಕ್ಕಿ ಇದೆ, ಸ್ವಲ್ಪ ಲವಂಗ ಇದೆ, ಹಾಗೆ ಸ್ವಲ್ಪ ಕಾಳುಮೆಣಸು ಕೂಡ ಇದೆ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋತೀನಿ. ಇದರಿಂದ ಒಂದು ಒಳ್ಳೆ ಅರೋಮಾ ಬರುತ್ತೆ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳುವ. ಈಗ ನಾನು ಇದಕ್ಕೆ ವೆಜಿಟೇಬಲ್ಸ್ನ ಹಾಕೋತೀನಿ. ಯಾವುದೇ ವೆಜಿಟೇಬಲ್ನ ನೀವು ತಗೊಳ್ಬೋದು. ನಾನಿಲ್ಲಿ ಗೋಬಿ ತಗೊಂಡಿದ್ದೀನಿ, ಬೀನ್ಸ್ ತಗೊಂಡಿದ್ದೀನಿ, ಹಾಗೆ ಕ್ಯಾರೆಟ್ ತಗೊಂಡಿದ್ದೀನಿ. ಇದನ್ನೆಲ್ಲ ನಾನೀಗ ಈ ಆಯಿಲ್ಗೆ ಹಾಕೋತೀನಿ. ವೆಜಿಟೇಬಲ್ಸ್ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ, ಅದಕ್ಕಾಗಿ ನಾವು ಆಯಿಲ್ಗೆನೆ ವೆಜಿಟೇಬಲ್ಸ್ನ ಹಾಕೋತಾ ಇದ್ದೀನಿ. ಇದರಿಂದ ಅದು ಒಳ್ಳೆ ಕ್ರಂಚಿನೆಸ್ ಬರುತ್ತೆ ವೆಜಿಟೇಬಲ್ಸ್ಗೆ, ಅದಕ್ಕಾಗಿ. ಸ್ವಲ್ಪ ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ನಾನು ಒಂದು ಚಮಚ ಹಲ್ದಿ ಪೌಡರ್ ಹಾಕೋತೀನಿ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ವೆಜಿಟೇಬಲ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಇಲ್ಲಿ ನಾವು ಆ್ಯಡ್ ಮಾಡ್ಕೋತಾ ಇದ್ದೀವಿ. ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ವೆಜಿಟೇಬಲ್ಸನ್ನು ನಾನು ಏಳರಿಂದ ಎಂಟು ನಿಮಿಷದ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ತಾ ಇದ್ದೆ. ಈಗ ನೋಡಿ ಹೀಗಾಗಿದೆ ನಮ್ಮ ವೆಜಿಟೇಬಲ್ಸ್. ಇಷ್ಟು ಫ್ರೈ ಆದರೆ ಸಾಕು. ಈಗ ನಾವು ಇದಕ್ಕೆ ಹಾಕೋತಾ ಇದ್ದೀವಿ ಸೋಯಾ ಚಂಕ್ಸನ್ನು. ಸೋಯಾ ಚಂಕ್ಸನ್ನು ನಾನು ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದರ ನೀರೆಲ್ಲ ಬಸಿದ್ಕೊಂಡು ಅದನ್ನು ಸ್ಕ್ವೀಸ್ ಮಾಡಿಕೊಂಡು ಈಗ ನಾನು ಇದನ್ನು ಇಲ್ಲಿಗೆ ಹಾಕೋತಾ ಇದ್ದೀನಿ. ಸೋಯಾ ಚಂಕ್ಸ್ ಆಪ್ಷನಲ್, ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದರಲ್ಲಿ ತುಂಬಾ ಒಳ್ಳೆ ನ್ಯೂಟ್ರಿಷನ್ಸ್ ಕೂಡ ಇದೆ, ಹೈ ಪ್ರೋಟೀನ್ ಇದು. ಅದರಿಂದ ನಾವು ಇದನ್ನ ಹಾಕೊಂಡ್ರೆ ಒಳ್ಳೇದು. ಸೋಯಾ ಚಂಕ್ಸನ್ನು ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡಬೇಕು. ಸೋಯಾ ಚಂಕ್ಸ್ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಹಾಗಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಎರಡು ಮೂರು ನಿಮಿಷ ಸಾಕು. ಈಗ ಎಲ್ಲ ವೆಜಿಟೇಬಲ್ಸ್, ಸೋಯಾ ಚಂಕ್ಸ್ ಎಲ್ಲಾನು ಚೆನ್ನಾಗಿ ಫ್ರೈ ಆಗಿದೆ ಆಯಿಲಲ್ಲಿ. ಈಗ ನಾವು ಇದಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡು ಇಟ್ಟಿದ್ವಲ್ಲ ಕೊತ್ತಂಬರಿ ಸೊಪ್ಪದೆಲ್ಲ ಪೇಸ್ಟ್, ಅದನ್ನು ಇಲ್ಲಿ ನಾವು ಹಾಕೋಬೇಕು. ಇದನ್ನು ಹಾಕಿದ ಮೇಲೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಇದರ ಫ್ಲೇವರನ್ನು ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಹೀರ್ಕೋಬೇಕು. ಹಾಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಇದರ ಹಸಿ ವಾಸನೆ ಕೂಡ ಹೋಗಬೇಕು. ಅಲ್ಲಿವರೆಗೆ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ಎರಡು ಮೂರು ನಿಮಿಷದಲ್ಲಿ ಇದು ಹಾಗೆ ಹೋಗುತ್ತೆ. ನೋಡಿ, ಈಗ ಇದು ಮಸಾಲ ಚೆನ್ನಾಗಿ ಕುಕ್ ಆಗಿದೆ, ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಇದೆ. ಈಗ ನಾನು ಇದಕ್ಕೆ ಹಾಕೋತಾ ಇದ್ದೀನಿ ನನ್ನ ಹೋಮ್ ಮೇಡ್ ಕಿಚನ್ ಕಿಂಗ್ ಮಸಾಲಾನ. ಇದರ ರೆಸಿಪಿ ನಿಮಗೆ ಬೇಕು ಅಂತ ಆದರೆ ನನಗೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ, ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಈ ಮಸಾಲ ಬಂದು ಯಾವುದೇ ನೀವು ರೆಸಿಪಿಯಲ್ಲಿ ಯೂಸ್ ಮಾಡ್ಕೋಬೋದು. pulao ಇರಲಿ, ಹಾಗೆ ಕೂರ್ಮಾ ಇರಲಿ, ಹಾಗೆ ಯಾವುದೇ ನಾನ್ ವೆಜ್ ವೆಜ್ ರೆಸಿಪೀಸಲ್ಲಿ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈ ಮಸಾಲ ಇಲ್ಲ ಅಂತ ಆದರೆ ನೀವು ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಕೊತ್ತಂಬರಿ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಪುಡಿನ ಇಲ್ಲಿ ಹಾಕೋಬೋದು. ಈಗ ನಾನು ಇಲ್ಲಿ ಹಾಕೋತಾ ಇದ್ದೀನಿ ನನ್ನ ಫೇವ್ರೆಟ್ ಮಸಾಲಾನ, ಸುಹಾನ ಮಸಾಲ, ಚಿಕನ್ ಬಿರಿಯಾನಿ ಮಸಾಲ ಅಂತ ಸಿಗುತ್ತೆ, ವೆಜ್ ಬಿರಿಯಾನಿ ಮಸಾಲ ಅಂತ ಸಿಗುತ್ತೆ. ನನ್ನ ಹತ್ರ ಈಗ ಚಿಕನ್ ಬಿರಿಯಾನಿ ಮಸಾಲ ಅವೈಲೇಬಲ್ ಇತ್ತು, ಅದಕ್ಕಾಗಿ ನಾನು ಚಿಕನ್ ಬಿರಿಯಾನಿ ಮಸಾಲಾನೇ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಒಂದು ಚಮಚದಷ್ಟು, ಒಂದು ಟೀ ಸ್ಪೂನ್ ಅಷ್ಟು ಇಲ್ಲಿ ಮಸಾಲಾನ ಆ್ಯಡ್ ಮಾಡಿದ್ರೆ ಸಾಕು. ಲಾಸ್ಟ್ಗೆ ನಿಮ್ಮ pulao ನ ಟೇಸ್ಟ್ ತುಂಬಾನೇ ಎನ್ಹ್ಯಾನ್ಸ್ ಆಗುತ್ತೆ. ನಿಜವಾಗ್ಲೂ ತುಂಬಾನೇ ಟೇಸ್ಟಿಯಾಗಿರುತ್ತೆ ಈ ಮಸಾಲ. ಹಾಗೆ ಈ ಮಸಾಲ ಬಂದು ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ, ಬಟ್ ಇದರಿಂದ ಟೇಸ್ಟ್ ಎನ್ಹಾನ್ಸ್ ಆಗೋದಂತೂ ಖಂಡಿತ, ಬಟ್ ಇದು ಆಪ್ಷನಲ್ ಮಸಾಲ ಅಷ್ಟೇ. ಇದನ್ನ ಹಾಕೊಂಡ್ಮೇಲೆ ಮತ್ತೊಮ್ಮೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಈಗ ನಾನಿಲ್ಲಿ ಹಾಕೋತಾ ಇದ್ದೀನಿ ರೈಸನ್ನ. ನಾವು ಕುಕ್ಕರಲ್ಲಿ pulao ನ ಮಾಡ್ಕೊಳ್ಳೋದ್ರಿಂದ ರೈಸನ್ನ ನಾವು ವಾಶ್ ಮಾಡಿದ್ಮೇಲೆ ಅದನ್ನ ಚೆನ್ನಾಗಿ ಬಸ್ಕೊಂಡು ಇಟ್ಕೋಬೇಕು. ಅದರಲ್ಲಿ ನೀರಿನ ಅಂಶ ಇರ್ಲಿಕ್ಕೆ ಬಾರ್ದು. ಹಾಗಾಗಿ ನಾನಿಲ್ಲಿ ಬಸ್ಕೊಂಡಿಟ್ಟಿರೋ ರೈಸನ್ನ ಇಲ್ಲಿ ಹಾಕೋತಾ ಇದ್ದೀನಿ. ಒಂದ್ ವೇಳೆ ನೀವು ಕಡಾಯಲ್ಲಿ ಮಾಡೋದಾದ್ರೆ ಮಾತ್ರ ಅದನ್ನ ಅರ್ಧ ಗಂಟೆಗಳ ಕಾಲ ಸೋಕ್ ಮಾಡಿಬಿಟ್ಟು ಮತ್ತೆ ಯೂಸ್ ಮಾಡ್ಕೋಬಹುದು. ಬಸ್ಕೊಂಡಿಟ್ಟಿರೋ ರೈಸನ್ನ ಯೂಸ್ ಮಾಡೋದ್ರಿಂದ ನಮ್ಮ pulao ಬಂದು ಉದುರುದುರಾಗಿ ಬರುತ್ತೆ ಕುಕ್ಕರಲ್ಲಿ ಮಾಡಿದ್ರು. ಇದೊಂದು ಟಿಪ್ ಅಂತ ಕನ್ಸಿಡರ್ ಮಾಡಿ. ರೈಸನ್ನ ಹಾಕಿದ್ಮೇಲೆ ಇದನ್ನ ನಾವು ನಿಧಾನಕ್ಕೆ ಮೇಲೆ ಕೆಳಗೆ ಮಾಡ್ತಾ ಮಿಕ್ಸ್ ಮಾಡ್ಕೋಬೇಕು. ನಿಧಾನಕ್ಕೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ರೈಸ್ ಅದು ಬ್ರೇಕ್ ಆಗುತ್ತೆ. ಹಾಗಾಗಿ ರೈಸ್ ಚೆನ್ನಾಗಿ ಫ್ರೈ ಆಗ್ಬೇಕು ಈ ಮಸಾಲದಲ್ಲಿ. ಒಂದ್ ಎರಡರಿಂದ ಮೂರ್ ನಿಮಿಷ ಅಷ್ಟೇ ಟೈಮ್ ಹಿಡಿಯುತ್ತೆ ಇಲ್ಲಿ. ನೋಡಿ, ಇಷ್ಟಾದ್ರೆ ಸಾಕು, ಚೆನ್ನಾಗಿ ಫ್ರೈ ಆಗಿದೆ ಈಗ ರೈಸ್ ಕೂಡ. ಈಗ ನಾನು ಇದಕ್ಕೆ ನೀರನ್ನ ಹಾಕೋತೀನಿ. ನಾನಿಲ್ಲಿ ಎರಡು ಗ್ಲಾಸ್ ರೈಸನ್ನ ಯೂಸ್ ಮಾಡಿದ್ದೀನಿ. ಸೊ ನಾನಿಲ್ಲಿ ನಾಲ್ಕು ಗ್ಲಾಸ್ ಅಷ್ಟು ನೀರನ್ನ ಹಾಕೋತೀನಿ. ಹಾಗೆ ವೆಜಿಟೇಬಲ್ಸ್ಗಾಗಿ ಅಂತ ನಾನಿಲ್ಲಿ ಕಾಲು ಗ್ಲಾಸ್ ಅಷ್ಟು ಎಕ್ಸ್ಟ್ರಾ ನೀರನ್ನ ಹಾಕೋತೀನಿ. ಯಾಕೆಂದ್ರೆ ವೆಜಿಟೇಬಲ್ಸ್ ಆಲ್ರೆಡಿ ನಮ್ದು ಬೆಂದಿದೆ. ಒಂದ್ ವೇಳೆ ನಿಮ್ಮ ವೆಜಿಟೇಬಲ್ ಬೆಂದಿಲ್ಲ ಅಂತ ಆದ್ರೆ ಸ್ವಲ್ಪ ಜಾಸ್ತಿ ನೀರು ತಾಗುತ್ತೆ. ಬಟ್ ಇಲ್ಲಿ ನಾನು ಕಾಲು ಗ್ಲಾಸ್ ಅಷ್ಟು ಎಕ್ಸ್ಟ್ರಾ ನೀರನ್ನ ಹಾಕಿದ್ರು ಸಾಕಾಗುತ್ತೆ. ಅಂದ್ರೆ ನಾನಿಲ್ಲಿ ಟೋಟಲ್ ನಾಲ್ಕು ಕಾಲು ಗ್ಲಾಸ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ನೀರನ್ನ ಹಾಕೊಂಡ್ಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಸರಿ ಇದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಉಪ್ಪು ಕಮ್ಮಿ ಅಂತ ಅನ್ಸಿದ್ರೆ ಇದೇ ಟೈಮಲ್ಲಿ ನಾವು ಉಪ್ಪನ್ನ ಆ್ಯಡ್ ಮಾಡ್ಕೋಬಹುದು. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನಿಸ್ತು, ಸೊ ನಾನಿಲ್ಲಿ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇದನ್ನ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ನಾನು ಇದನ್ನ ಒಂದು ವಿಸಿಲ್ನಷ್ಟು ಬೇಯಿಸ್ಕೋತೀನಿ. ಮತ್ತೊಂದು ಕಡೆಯಿಂದ ನಾನಿಲ್ಲಿ ದೇವರ ನೈವೇದ್ಯಕ್ಕಾಗಿ ಶೀರಾನ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಸುಲಭದಲ್ಲಿ ಮಾಡುವಂತ ರೆಸಿಪಿ ಇದು. ಹಾಗೆ ಟೇಸ್ಟ್ ಬಂದು ನಾವು ದೇವಸ್ಥಾನಗಳಲ್ಲಿ ಹಾಗೆ ಸತ್ಯನಾರಾಯಣ ಪೂಜೆಯಲ್ಲಿ ಸಪಾತ ಅಂತ ನಾವು ತಿಂತೀವಲ್ಲ, ಸೇಮ್ ಟು ಸೇಮ್ ಅದೇ ಟೇಸ್ಟ್ ಬರುತ್ತೆ. ಹಾಗೆ ಪ್ರಿಪ್ರೇಷನ್ ಅಂತೂ ತುಂಬಾನೇ ಸುಲಭ, ಒಂದು ಟೆನ್ ಮಿನಿಟ್ಸ್ ಒಳಗಡೆ ರೆಡಿ ಆಗಿರುತ್ತೆ. ಅಷ್ಟು ಸುಲಭವಾಗಿದೆ ಈ ರೆಸಿಪಿ. ನಾನು ಇದರ ರೆಸಿಪಿನ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ ನಿಮಗೆ. ಯಾಕೆಂದ್ರೆ ನೆಕ್ಸ್ಟ್ ಟೈಮ್ ನಿಮಗೆ ಯಾವಾಗಾದ್ರೂ ಶೀರಾ ಮಾಡೋದಿದ್ರೆ ತುಂಬಾನೇ ಈಸಿಲಿ ನಿಮಗೆ ಆ ವಿಡಿಯೋ ಸಿಗುತ್ತೆ. ಹಾಗೆ ನೀವು ಖಂಡಿತ ಈ ಮೆಥಡಲ್ಲಿ ಶೀರಾನ ಪ್ರಿಪೇರ್ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ, ಹಾಗೆ ಟೈಮ್ ಕೂಡ ಎಷ್ಟು ಸೇವ್ ಆಗುತ್ತೆ ಅಂತ ನೋಡಿ. ರೀಸನ್ ಏನು ಅಂತ ಅಂದ್ರೆ ನಾನು ಈ ರೆಸಿಪಿನ ಕಲ್ತಿರೋದೇ ಒಂದು ಬ್ರಾಹ್ಮಣರಿಂದ, ಆದ್ರಿಂದ ಸೇಮ್ ಅದೇ ಟೇಸ್ಟ್ ಬರುತ್ತೆ ಖಂಡಿತವಾಗ್ಲೂ. ನೋಡುವಾಗಲೇ ನೋಡಿ ಎಷ್ಟು ಯಮ್ಮಿ ಅಂತ ಅನಿಸ್ತಾ ಇದೆ ಅಲ್ವಾ. ಹಾಗೆ ಯಾವಾಗಲೂ ನೋಡಿ ದೇವರ ಪ್ರಸಾದಕ್ಕೆ ಅಂತ ನಾವು ಏನೇ ವಸ್ತನ ಮಾಡಿದ್ರು ಅದರ ಟೇಸ್ಟನ್ನು ನಾವು ನೋಡದೆ ಮಾಡ್ತೀವಿ ಅಲ್ಲ, ಬಟ್ ಆ ಟೇಸ್ಟ್ ಏನಿದೆ ಪರ್ಫೆಕ್ಟ್ ಆಗಿ ಬರುತ್ತೆ ಯಾವಾಗಲೂ. ನನ್ನ ಎಕ್ಸ್ಪೀರಿಯನ್ಸ್, ನಾನು ಯಾವಾಗ ಏನೇ ಮಾಡಿದ್ರು ದೇವರಿಗಾಗಿ ಅಂತ ಅದರ ಟೇಸ್ಟ್ ಉಂಟಲ್ಲ, ನಾವು ಹೇಳಲಿಕ್ಕಾಗಲ್ಲ, ಯಾವತ್ತೂ ಅಷ್ಟು ಟೇಸ್ಟಿಯಾಗಿ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಆ ರೆಸಿಪಿ ಆ ದಿನ ಸ್ಪೆಷಲಿ. ಕುಕ್ಕರ್ನ ವಿಸಿಲ್ ಆಗಿದೆ, ಹಾಗೆ ಏರ್ ಕೂಡ ಹೊರಟು ಹೋಗಿದೆ. ಈಗ ನಾನು ಲಿಡ್ ಅನ್ನು ಓಪನ್ ಮಾಡ್ತಾ ಇದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ veg pulao ಅಂತ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ಕುಕ್ಕರ್ ಲಿಡ್ ಅನ್ನು ಓಪನ್ ಮಾಡಿದ ಕೂಡಲೇ ನಾವು ಅದಕ್ಕೆ ಸ್ಪೂನನ್ನ ಹಾಕೋದಕ್ಕೆ ಬಾರದು, ಇದರಿಂದ ಉದುರುದುರಾಗಿ ಬರಲ್ಲ ರೈಸ್. ಸ್ವಲ್ಪ ಹೊತ್ತು ಅದನ್ನ ಹಾಗೆ ಓಪನ್ ಆಗಿ ಇಡಬೇಕು, ಲಿಡ್ ಅನ್ನ ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಏರ್ ಅದಕ್ಕೆ ಗಾಳಿ ಆಡಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಸ್ವಲ್ಪ ಗಾಳಿ ಆಡಿದ ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಅದನ್ನ ನಿಧಾನಕ್ಕೆ ಮಿಕ್ಸ್ ಮಾಡಿದ್ರೆ ರೈಸ್ ಚೆನ್ನಾಗಿ ಉದುರುದುರಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ pulao ಅಂತ. ಕುಕ್ಕರಲ್ಲಿ ಮಾಡಿದ್ರು ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದಿದೆ, ಹಾಗೆ ಪರ್ಫೆಕ್ಟ್ ಆಗಿ ಬಂದಿದೆ. ನೀರಿನ ಅಳತೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ನಾವು ಕುಕ್ಕರಲ್ಲಿ pulao ಮಾಡುವಾಗ. ಹಾಗೆ ನಾನು ಮೊದಲು ಹೇಳಿರೋ ಒಂದು ಟಿಪ್ ಏನಿದೆ, ಬಸ್ಕೊಂಡಿಡುವಂಥ ಟಿಪ್, ಅದನ್ನು ಕೂಡ ಇಲ್ಲಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇಲ್ಲಿ ನೋಡಿ, ಇಲ್ಲಿ ಕೆಲಸ ನೋಡಿ, ತಿನ್ನೋದಕ್ಕೆ ಕೊಟ್ಟಿರೋದನ್ನು ಹೇಗೆ ಮಾಡ್ತಾ ಇದ್ದಾರೆ ಇವರು ಅಂತ. ಅದಕ್ಕೆ ಸ್ವಲ್ಪ ಹಾಕೋದು, ಇದಕ್ಕೆ ಸ್ವಲ್ಪ ಹಾಕೋದು. ಒಂದು ಮಂಪಿ ಬನ್ನೀರು ಅವ್ವ ಬಂಡ.
ಅವ್ವ. ಅವ್ವ.
ಓ ಏತ್ ಬಿಸಿ ಏತ್ ಬಿಸಿ. ಕೆಳಗೆ ಬಿದ್ದಿತ್ತಲ್ಲ ಅದನ್ನೆಲ್ಲ ಹೆಕ್ಕಿಬಿಟ್ಟು ಅವರೇ ಹಾಕಿದ್ ನೋಡಿ. ಇಷ್ಟು ಗುಡ್ಡ ಬಾಬು ಅಲ್ಲ, ಹಾಂ ಗುಡ್ಡ ಬಾಯ್ ಬನ್ನಾರಿಯ ಇರ ಅಂದ. ಹಾಂ ಕೊಪ್ಪ ಅಲ್ಲೋ ತ್ರೋಮಂತ ಬಪ್ಪಂದೇನ ಶ್ರೀಮಂತರತೆ. ಹಾಂ ಹಾಂ ತ್ರೋಮಂಪಡ ಡಸ್ಟ್ಬಿನ್ಗ. ಹಾಂ ಖಾರ ಉಂಡತೆ? ಖಾರ, ಹಾ ಖಾರ ಪನ್ನೀರ್. ಓಹೋ.
ಅಡಿಗೆಲ್ಲ ಆಗಿದೆ ಈಗ, ಹಾಗೆ ಪ್ರಸಾದ ಕೂಡ ರೆಡಿ ಆಗಿದೆ. ಈಗ ಟೈಮ್ ಆಗಿದೆ ನೈನ್ ಫೋರ್ಟಿ. ಆ್ಯಕ್ಚುಲಿ ಚಂದ್ರೋದಯದ್ದು ಟೈಮ್ ಇರೋದು ನೈನ್ ತರ್ಟಿಗೆ, ಬಟ್ ಇಲ್ಲಿ ನಮಗೆ ಕಾಣಲ್ಲ ಚಂದ್ರ. ಅದಕ್ಕಾಗಿ ನಾನು ಈಗ ಹೋಗಿ ಪ್ರೇ ಮಾಡ್ತೀನಿ. ಮೊದಲಿಗೆ ದೀಪ ಎಲ್ಲ ಆಲ್ರೆಡಿ ಇಟ್ಟಿದ್ದೀನಿ. ಪ್ರೇ ಮಾಡಿಬಿಟ್ಟು ದೇವರಿಗೆ ಪ್ರಸಾದ ಎಲ್ಲ ಇಟ್ಟು ಆಮೇಲೆ ನಾನು ಕೂಡ ಊಟ ಮಾಡ್ಕೋತೀನಿ. ಚಂದ್ರೋದಯಕ್ಕಾಗಿ ನಾವು ವೇಟ್ ಮಾಡಿದರೆ ಚಂದ್ರ ಆ ದಿನ ನಮಗೆ ಕಾಣೋದಿಲ್ಲ. ಕಷ್ಟ ದಿನ ಅಂತೂ ತುಂಬಾ ಕಮ್ಮಿ ನಮಗೆ ಚಂದ್ರ ನೋಡೋದಕ್ಕೆ ಸಿಕ್ಕೋದು. ಎಷ್ಟು ಟ್ರೈ ಮಾಡಿದರೂ ಇಲ್ಲ, ಕಾಣಲ್ಲ. ಅವರು ಆ ದಿನ ಅಡಗೆ ಕುತ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ ಅಲ್ವಾ?
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ದುಃಖಹರ್ತಾ ದುಃಖಹರ್ತಾ ವಾರ್ತಾ ವಿಘ್ನಾಚಿ ದುರ್ವಿ ಪುರವಿ ಪ್ರೇಮ ಕೃಪಯಾ ಜಯಾಚಿ ಸರ್ವಾಂಗಿ ಸುಂದರ ಹುತಿ ಸಿಂಧೂರಾಚಿ ಕಂಠಿ ಝಳಕೆ ಮಾಳ ಮುಕುಟ ಫಳಾಚಿ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ಶ್ರೀ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ರತ್ನಾಖಚಿತ ಫರ ತುಜ ಗೌರಿ ಕುವರ ಚಂದನಾಚಿ ಊಟಿ ಕುಂಕುಂ ಕೇಶರ ಹೀರೆ ಜಡಿತ ಮುಕುಟ ಶೋಭಾ ತೋಬರ ರಂಜಂತಿ ನೂಪುರೆ ಚರಣಿ ಗಾಗರಿಯಾ. ಜಯ ದೇವ ಜಯ ದೇವ.
ಸರಿ, ಈಗ ಅಡಿಗೆ ಕೂಡ ಆಗಿದೆ, ದೇವರಿಗೆ ಪೂಜೆ ಕೂಡ ಆಗಿದೆ. ಇನ್ನೂ ಊಟ ಮಾಡೋದೊಂದೇ ಬಾಕಿ. ತುಂಬಾ ಹಸಿವಾಗ್ತಾ ಇದೆ. ಹಾಗೆ ಗಂಟೆ ಕೂಡ ಈಗ ಹತ್ತು ಆಗಿದೆ. ಇನ್ನು ನಾನು ಊಟ ಮಾಡೋದಕ್ಕೆ ಕುತ್ಕೋತೀನಿ. ಹಾಗೆ ಇವರಿಗೆ ಕೂಡ ಕೊಡ್ತೀನಿ. ಇವರಿಗೆ ಕೂಡ ಹಸಿವಾಗ್ತಾ ಇದೆ ಅಂತೆ, ಒಟ್ಟಿಗೆ ಊಟ ಮಾಡುವ ಅಂತ ಕುತ್ಕೊಂಡಿದ್ದಾರೆ. ಸರಿ, ನಾವೀಗ ಊಟಕ್ಕೆ ಕುತ್ಕೋತೀವಿ. ನಮ್ಮ ಬನ್ನಿ ಶೆಟ್ರು ಕೂಡ ಸ್ವಲ್ಪ ಸ್ವಲ್ಪ ತಿಂತಾರಂತೆ. ನೋಡುವ ಎಷ್ಟು ತಿಂತಾರೆ, ರಾಶಿ ಹಾಕ್ತಾರೆ ತಿಂದು ಅಂತ ನೋಡುವ.
ಒಳ ಕಿರಿಕಿರಿ ಕಿರಿಕಿರಿ
ಇಲ್ಲಿ ನೋಡಿ, ಕೆಳಗಡೆ ಎಲ್ಲ ಟಾಯ್ಸ್ ಬಿದ್ದು ಹಾಕಿದೆ. ಹಾಂ, ಊಟಕ್ಕೆ ಕುತ್ಕೊಂಡಿದ್ದೀವಿ ನಾವೀಗ ಮೂವರು ಕೂಡ.
ಒಳ್ಳೆ ಒಳ್ಳೆ ಒಳ್ಳೆ.
ಸರಿ, ನಾನೀಗ ಊಟ ಎಲ್ಲ ಆದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಇಲ್ಲಿ ನಮ್ಮ ಶೆಟ್ರು ನೋಡಿ, ಅವರದ್ದು ಊಟ ಆಗಿದೆ. ಈಗ ಅವರು ಬ್ಯುಸಿ ಇದ್ದಾರೆ ಕೆಲಸದಲ್ಲಿ ಅವರದು. ಶಂಜೋಜ ಉಂಡತ್ತಲ್ಲ, ಶಂಜೋಜ. ಹ್ಞೂ ಕೊಲ್ಲ. ಏ ಚೆಕ್.
ನಿಜ ನಿಜ.
ಕ್ಯಾಚ್ ಬನ್ನಿ, ಕ್ಯಾಚ್. ಹ್ಮ್.
ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಬೇಗನೆ ಮಲ್ಕೊಂಡು ನಾಳೆ ಬೆಳಿಗ್ಗೆ ಬೇಗ ಏಳೋದು ಕೂಡ ಇದೆ, ಆಫೀಸ್ ಇದೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ವ್ಲಾಗ್ ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night.